ಹಾಸನದಲ್ಲಿ ನೂರ ಇಪ್ಪತ್ತಾರು ಮರಗಳನ್ನು ಕಡಿದು ಸಾಗಿಸಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಸನದಲ್ಲಿ ನೂರ ಇಪ್ಪತ್ತಾರು ಮರಗಳನ್ನ ಕಡಿದು ಸಾಗಿಸಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಕ್ರಂ ಸಿಂಹಗೆ ಜಾಮೀನು ಸಿಕ್ಕಿದೆ. ಸಂಸದ ಪ್ರತಾಪ್ ಸಿಂಹ ಅವರ ಸಹೋದರ ವಿಕ್ರಂ ಸಿಂಹ ಜಾಮೀನು ನೀಡಿ ಬೇಲೂರಿನ ಸೀನಿಯರ್ ಸಿವಿಲ್ ಜಡ್ಜ್ ಆದೇಶವನ್ನ ಕೊಟ್ಟಿದ್ದಾರೆ. ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು ವಕೀಲ ಚಂದ್ರೇಗೌಡ, ಧರ್ಮೇಗೌಡ. ವಿಚಾರಣೆ ನಡೆಸಿ ಜಾಮೀನನ್ನ ಈಗ ನ್ಯಾಯಾಧೀಶರು ಮಂಜೂರು ಮಾಡಿದ್ದಾರೆ. Hassan ಜಡ್ಜ್ ಮನೆಯಿಂದ ವಕೀಲರ ಜೊತೆಗೆ ವಿಕ್ರಂ ಸಿಂಹ ಹೊರಗಡೆ ಬಂದಿದ್ದಾರೆ. ಮರ ಕಡಿದು ಸಾಗಾಟ ಪ್ರಕರಣದಲ್ಲಿ ನಿನ್ನೆ ಅವರನ್ನ ಬಂಧಿಸಲಾಗಿತ್ತು. ವಿಕ್ರಮ್ರನ್ನ ಜಡ್ಜ್ ಮುಂದೆ ಹಾಜರುಪಡಿಸಿದ್ರು ಅರಣ್ಯಾಧಿಕಾರಿಗಳು. ವಿಕ್ರಂ ಸಿಂಹಗೆ ಈಗ ನ್ಯಾಯಾಧೀಶರು ಬೇಲ್ ಕೊಟ್ಟಿದ್ದಾರೆ. ನೂರ ಇಪ್ಪತ್ತಾರು ಮರಗಳನ್ನ ಕಡಿದಂತಹ ಪ್ರಕರಣ ಸಾಕಷ್ಟು ಸುದ್ದಿಯಾಗಿತ್ತು. ಜೊತೆಗೆ ಅವರ ವಿರುದ್ಧ ಕ್ರಮ ಕೂಡ ಜರುಗಿಸಲಾಗಿತ್ತು ವಿಕ್ರಂ ಸಿಂಹ ವಿರುದ್ಧ. ಯಾರು ಈ ವಿಕ್ರಂ ಸಿಂಹ ಅಂತಂದ್ರೆ ಪ್ರತಾಪ್ ಸಿಂಹ ಸಂಸದರ ಸಹೋದರ. ಜಾಮೀನು ಈಗ ಸಿಕ್ಕಿದೆ ಅವರಿಗೆ, ಅಲ್ಲಿಂದ ಈಗ ಹೊರಗಡೆ ಬಂದಿದ್ದಾರೆ. ಬೇಲೂರಿನ ಸೀನಿಯರ್ ಸಿವಿಲ್ ಜಡ್ಜ್ ಆದೇಶವನ್ನ ಕೊಟ್ಟಿದ್ದಾರೆ. ಇನ್ನು ಜಾಮೀನಿಗೋಸ್ಕರ ಅರ್ಜಿ ಸಲ್ಲಿಸಿದ್ರು ಚಂದ್ರೇಗೌಡ, ಧರ್ಮೇಗೌಡ ವಿಕ್ರಂ ಸಿಂಹ ಪರವಾಗಿ. ವಿಚಾರಣೆ ನಡೆಸಿ ಈಗ ಜಾಮೀನನ್ನ ನ್ಯಾಯಾಧೀಶರು ಮಂಜೂರು ಮಾಡಿದ್ದಾರೆ. ಇನ್ನು Hassan ಜಡ್ಜ್ ಮನೆಯಿಂದ ವಕೀಲರ ಜೊತೆಗೆ ವಿಕ್ರಂ ಸಿಂಹ ಹೊರಗಡೆ ಬಂದಿರುವಂತಹ ದೃಶ್ಯವನ್ನು ಗಮನಿಸಬಹುದು. ಇನ್ನು ಮರ ಕಡಿದು ಸಾಗಾಟ ಮಾಡಿದಂತಹ ಪ್ರಕರಣದಲ್ಲಿ ಅವರನ್ನ ನಿನ್ನೆ ಬಂಧನಕ್ಕೊಳಪಡಿಸಲಾಗಿತ್ತು.